ಅಸ್ಥಿಪಂಜರ ಅನ್ನುವಂಥದ್ದೆಲ್ಲ ಬಹಳಷ್ಟು ಗಮನಾರ್ಹ ಆಗಿರುವಂತದ್ದು. ಈಗಾಗಲೇ ಜಿ ಪಿ ಆರ್ ಬಂದಿದೆ, ಎಲ್ಲವೂ ಕೂಡ ಶೋಧ ಸಾಧ್ಯತೆ ಆಗ್ತಾ ಇರುವಂತದ್ದು, ಅಲ್ಲಿ ಆರಂಭವೂ ಕೂಡ ಆಗಿದೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಯಾವ ರೀತಿಯಾದಂತಹ ಕಾರ್ಯಾಚರಣೆ ನಡೀತಾ ಇದೆ ಏನ್ ಅನ್ನೋದನ್ನ ಸಂಪೂರ್ಣವಾದಂತಹ ಬ್ರೇಕಿಂಗ್ ಕೂಡ ಇದೆ, ಅದರ ಅದನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ಧರ್ಮಸ್ಥಳದಲ್ಲಿ ಆಪರೇಷನ್ ಅಸ್ಥಿಪಂಜರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹದಿಮೂರನೇ ಸ್ಪಾಟ್ ನಲ್ಲಿ ಅಸ್ಥಿಪಂಜರಕ್ಕಾಗಿ ಶೋಧ. ಸ್ಪಾಟ್ ಹದಿಮೂರರಲ್ಲಿ ಡ್ರೋನ್ ಮೂಲಕ ಜಿಪಿಆರ್ ಬಳಸಿ ಒಂದಿಷ್ಟು ಶೋಧವನ್ನ ಮಾಡಲಾಗ್ತಾ ಇದೆ. ಸ್ಪಾಟ್ ಹದಿಮೂರರಲ್ಲಿ ಅನಾಮಿಕನ ಎದುರು ಶೋಧ ನಡೀತಾ ಇದೆ. ಯಾಕಂದ್ರೆ ನಿನ್ನೆಯೂ ಕೂಡ ಅನಾಮಿಕನನ್ನ ತಂದಿರಲಿಲ್ಲ, ಬಹಳ ಒಂದಿಷ್ಟು ಟ್ರಯಲ್ ರೀತಿಯಾಗಿ ಒಂದಿಷ್ಟು ಶೋಧವು ಕೂಡ ಆಯಿತು. ಆದ್ರೆ ಇವತ್ತು ಅನಾಮಿಕನ ಎದುರು ಶೋಧ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ಯಾವೆಲ್ಲ ಕಳಬರಹ ಸಿಗಬಹುದು, ಎಷ್ಟೆಲ್ಲ ಬುರುಡೆ ಸಿಗಬಹುದು, ಎಷ್ಟೆಲ್ಲ ಅಸ್ಥಿ ಪಂಜರಗಳು ಸಿಗಬಹುದು, ಏನೆಲ್ಲ ಬೆಳವಣಿಗೆ ಆಗಬಹುದು ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಗಮನಿಸಬೇಕಾಗಿರುವಂತದ್ದು. ಹಾಗಾದ್ರೆ ಹದಿಮೂರನೇ ಸ್ಪಾಟ್ ನಲ್ಲಿ ಯಾವೆಲ್ಲ ಬೆಳವಣಿಗೆ ಆಗುತ್ತೆ? ಎಸ್, ಹದಿಮೂರನೇ ಸ್ಪಾಟ್, ಹದಿಮೂರನೇ ಸ್ಪಾಟ್, ಹದಿಮೂರನೇ ಸ್ಪಾಟ್ ಇವತ್ತು ಬಹಳಷ್ಟು ಗಮನಾರ್ಹ ಆಗಿರುವಂತದ್ದು ಹದಿಮೂರನೇ ಸ್ಪಾಟ್. ಏನೆಲ್ಲ ಬೆಳವಣಿಗೆ ಆಗುತ್ತೆ ಈಗಾಗಲೇ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಯಾವ ರೀತಿಯಾದಂತಹ ಒಂದಿಷ್ಟು ಸ್ಕ್ಯಾನ್ ನಡೀತಾ ಇದೆ ಅಲ್ಲಿ, ಯಾವ ರೀತಿಯಾದಂತಹ ಒಂದಿಷ್ಟು ಡ್ರೋನ್ ಹಾರ್ತಾ ಇದೆ, ಜಿ ಪಿ ಆರ್ ಯಾವ ರೀತಿಯಾದಂತಹ ಒಂದಿಷ್ಟು ವರ್ಕ್ ಅನ್ನ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಸಂಪೂರ್ಣವಾಗಿ ಅಧಿಕಾರಿಗಳು ಅಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಹದಿಮೂರನೇ ಸ್ಪಾಟ್ ನತ್ತ ಎಲ್ಲರ ಚಿತ್ತ ಇತ್ತಲ್ಲ, ಅದೆಲ್ಲವೂ ಕೂಡ ಇವತ್ತೇ ಬಗೆಹರಿಯುತ್ತಾ? ಎಷ್ಟೆಲ್ಲ ಅಲ್ಲಿ ಕಳೆ ಬರಹ ಸಿಗಬಹುದು, ಎಷ್ಟೆಲ್ಲ ಅಸ್ಥಿ ಪಂಜರಗಳು ಸಿಗಬಹುದು, ಎಷ್ಟೆಲ್ಲ ಅಲ್ಲಿ ಹೂತಿಟ್ಟಿದ್ದೀನಿ ಅಂತ ಹೇಳಲಾಗ್ತಾ ಇರುವಂತ ಎಂಟು ಶವಗಳ ಬುರುಡೆ ಸಿಗಬಹುದಾ, ಅಸ್ಥಿ ಪಂಜರಗಳು ಸಿಗಬಹುದಾ? ಇದು ಕೂಡ ಒಂದಿಷ್ಟು ಸಾಕಷ್ಟು ಚರ್ಚೆಗೆ ಎಡೆ ಮಾಡಿಕೊಟ್ಟಿರುವಂತದ್ದು. ನೋಡಿ, ಈಗಾಗಲೇ ಧರ್ಮಸ್ಥಳದಲ್ಲಿ ಎಲ್ಲರ ಚಿತ್ತ ಅಂದರೆ ಇಷ್ಟು ದಿನಗಳ ಕಾಲ ಒಂದು ಲೆಕ್ಕಾಚಾರ ಆಗಿತ್ತು. ಆದ್ರೆ ಇದೀಗ ಹದಿಮೂರನೇ ಪಾಯಿಂಟ್ ಬಂದಂತ ಸಂದರ್ಭದಲ್ಲಿ ಇಲ್ಲಿಯ ಲೆಕ್ಕಾಚಾರ, ಇಲ್ಲಿಯ ಟ್ರೈಲರ್, ಇಲ್ಲಿಯ ಪಿಕ್ಚರ್ ಇದೆಯಲ್ಲ, ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ ಏನೆಲ್ಲ ಬೆಳವಣಿಗೆ ಆಗಬಹುದು. ಸೊ ಎಸ್ ಐ ಟಿ ಅಧಿಕಾರಿಗಳು ಬಹಳ ನಿಷ್ಪಕ್ಷವಾದಂತ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಕಳೆದ ಹದ ಹದಿನೈದು ದಿನ ಆಯಿತು ಇವತ್ತು ನಿರಂತರವಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಹದಿನೈದು ದಿನ ಕಳೆದ್ರೂ ಕೂಡ ಒಂದು ಬುರುಡೆ ಸಿಕ್ಕಿಲ್ವಾ, ಇಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕಿಲ್ವಾ, ಏನೆಲ್ಲ ಸಿಕ್ಕಿದೆ ಅನ್ನೋದು ಎಸ್ ಐ ಟಿ ಇಲ್ಲಿವರೆಗೂ ಕೂಡ ಅಧಿಕೃತವಾದಂತ ಮಾಹಿತಿಯನ್ನ ಕೊಟ್ಟಿಲ್ಲ. ಯಾಕೆ? ಈಗಾಗಲೇ ಗೃಹ ಇಲಾಖೆಯವರಾಗಿರ್ಬೋದು, ಆ ಪರಮ ಅವರಾಗಿರ್ಬೋದು, ಸಾಕಷ್ಟು ಒಂದಿಷ್ಟು ತನಿಖೆಯನ್ನ ಯಾವ ರೀತಿ ನಡೀತಾ ಇದೆ, ಏನ್ ಕತೆ ಅನ್ನೋದು ಎಸ್ ಐ ಟಿ ಅಧಿಕಾರಿಗಳ ಜೊತೆ ಒಂದಿಷ್ಟು ಚರ್ಚೆ ಕೂಡ ನಡೀತಾ ಇದೆ. ಆದ್ರೆ ಎಸ್ ಐ ಟಿ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಇವತ್ತು ಹದಿಮೂರನೇ ಸ್ಪಾಟ್ ಅಗಿಯುವಂತ ಕೆಲಸ ಆಗುತ್ತೆ. ಸೊ ಅಗಿಯೋಕ್ಕಿಂತ ಮುಂಚೆ ಅಲ್ಲಿ ಅಗಿಯೋಕ್ಕಿಂತ ಮುಂಚೆ ಜಿ ಪಿ ಆರ್ ನಲ್ಲಿ ಏನಾದ್ರೂ ಒಂದಿಷ್ಟು ಕಾಣಿಸಿಕೊಂಡರೆ, ಕಳೆ ಬರಹ ಸಿಕ್ಕರೆ ಮಾತ್ರ ಕಾರ್ಮಿಕರು ಅಗಿತಾರೆ. ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರೆ ಮುಂದಿನ ಯಾವ್ಯಾವ ಪ್ಲೇಸ್ಗಳಲ್ಲಿ ಏನೇನು ತೋರಿಸಿದ್ದಾನೆ ಅಲ್ಲೂ ಕೂಡ ಒಂದಿಷ್ಟು ಹುಡುಕಾಟ ಆಗ ಹುಡುಕಾಟ ಆಗಬಹುದು. ಯಾಕಂದ್ರೆ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಇದೇ ಸ್ಪಾಟ್ ನಲ್ಲಿ ಎಂಟು ಶವಗಳನ್ನ ನಾನು ಹೂತಿದ್ದೀನಿ ಅಂತ ದೂರುದಾರ ಬಹಳ ಘಂಟಾಘೋಷವಾಗಿ ಬಹಳ ಧೈರ್ಯದಿಂದ ಹೇಳಿದ. ಸೊ ಹಾಗಾಗಿ ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಚರ್ಚೆ ಆಗುತ್ತೆ, ಏನೆಲ್ಲ ಬೆಳವಣಿಗೆ ಆಗಬಹುದು ಇವತ್ತು. ನೋಡಿ, ಇವತ್ತು ವಿಧಾನಸೌಧದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಪ್ರಸ್ತಾಪ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು ವಿಧಾನಸಭೆಯಲ್ಲಿ. ಯಾಕಂದ್ರೆ ಈಗ ತಾನೇ ಒಂದಿಷ್ಟು ಅಧಿವೇಶನ ಆರಂಭ ಆಗಿದೆ. ಅಧಿವೇಶನ ಸಂದರ್ಭದಲ್ಲೂ ಕೂಡ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲೂ ಕೂಡ ಪ್ರಸ್ತಾಪ ಆಗಿದೆ. ನೋಡಿ, ವಿಧಾನಸಭೆಯಲ್ಲಿ ಶೂನ್ಯ ವೇಳೆ ಸಮಯದಲ್ಲಿ ಧರ್ಮಸ್ಥಳ ವಿಚಾರವನ್ನ ಪ್ರಸ್ತಾಪ ಆಗಿದೆ. ಸದನದಲ್ಲಿ ಬಿಜೆಪಿ ಸದಸ್ಯ ಸುನಿಲ್ ಕುಮಾರ್ ಅವರಿಂದ ಪ್ರಸ್ತಾಪ ಆಗಿದೆ. ಧರ್ಮಸ್ಥಳ ಧಾರ್ಮಿಕ ಸಂಸ್ಥೆ ಟಾರ್ಗೆಟ್ ಸರಿಯಲ್ಲ. ನೋಡಿ, ಒಂದಿಷ್ಟು ಯಾವ ರೀತಿಯಾದಂತಹ ಟಾರ್ಗೆಟ್ ಅನ್ನ ಮಾಡ್ಲಾಗ್ತಾ ಇದೆ, ಯಾವ ರೀತಿಯಾದಂತಹ ಟಾರ್ಗೆಟ್ ಅನ್ನ ಮಾಡ್ತಾ ಇದ್ದಾರೆ, ಹೆಸರನ್ನ ಹಾಳು ಮಾಡೋದಕ್ಕೆ ಹುನ್ನಾರ ನಡೀತಾ ಇದೆ. ಇಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋದ್ರೆ ಇದರ ಹಿಂದೆ ಯಾರ ಕೈವಾಡ ಇದೆ ಅನ್ನುವಂಥ ರೀತಿಯಾಗಿ ಕಾರ್ಕಳ ಶಾಸಕರಾಗಿರುವಂತಹ ಸುನಿಲ್ ಕುಮಾರ್ ಅವರು ನೇರವಾಗಿ ಆರೋಪವನ್ನ ಮಾಡ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗೃಹ ಸಚಿವರು ಕೂಡ ಒಂದಿಷ್ಟು ಉತ್ತರವನ್ನ ಕೊಡೋದಕ್ಕೆ ಕೆಲಸ ಮಾಡ್ತಾರೆ. ಪರಮ ಅವರಿಂದ ಉತ್ತರ ಆಗ್ಬೇಕು, ಆ ಭಾಗದ ಜನರಿಂದ ದೂರುಗಳು ಬಂದಿದ್ವು, ತನಿಖೆಯನ್ನ ಮಾಡಬೇಕು ಅಂತ ಆದೇಶ ಬಂದಿತ್ತು. ಹಾಗಾಗಿ ನಾವು ಎಸ್ I T ಅನ್ನ ರಚನೆ ಮಾಡಿದ್ವಿ. ನೋಡಿ, ತನಿಖೆ ನಡೀತಾ ಇದೆ, ತನಿಖೆ ಪೂರ್ಣ ಆಗಬೇಕು ಅಂತ ಪರಮ ಅವರು ಕೂಡ ಹೇಳ್ತಾರೆ. ಸೊ ನೂರಾರು ಗುಂಡಿಗಳನ್ನ ಅಗೆಯೋದಕ್ಕೆ ಆಗೋದಿಲ್ಲ ಇಲ್ಲಿ, ಆದ್ರೆ ಒಂದು ಹಂತಕ್ಕೆ ಹೋದಾಗ ನಾನು ಇದನ್ನ ಮಾಹಿತಿಯನ್ನ ಕೊಡಬಲ್ಲೆ. ನೋಡಿ, ಸುನಿಲ್ ಕುಮಾರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರುವಂತದ್ದು ಏನಪ್ಪಾ ಅಂತಂದ್ರೆ, ನೋಡ್ರಿ, ನಿಜಕ್ಕೂ ಅಲ್ಲಿ ಆ ಹೌದು ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಎಲ್ಲವೂ ಕೂಡ ಖುಷಿ ಇದೆ, ಆ ಸ್ವಾಗತ ಹರ ಇದೆ ನಮಗೆ. ಯಾಕಂದ್ರೆ ತನಿಖೆಯನ್ನ ಮಾಡುವಂತ ಸಂದರ್ಭದಲ್ಲಿ ನಾವು ಯಾವುದೇ ಕಾರಣಕ್ಕೂ ಒಂದಿಷ್ಟು ಡಿಸ್ಟರ್ಬ್ ಮಾಡುವಂತ ಕೆಲಸ ಮಾಡೋದಿಲ್ಲ. ತನಿಖೆಯನ್ನ ಮಾಡ್ಲಿ, ಅಲ್ಲಿ ಏನ್ ನಡೀತಾ ಇದೆ ಅದನ್ನ ಸತ್ಯ ಸತ್ಯತೆ ಒಂದಿಷ್ಟು ಹೊರಗೆ ಬರಬೇಕು. ಹೌದು, ಹಾಗಂತ ಎಲ್ಲಿ ಬೇಕಾದಲ್ಲಿ ಗುಂಡಿ ಅಗಿಯುವಂಥದ್ದು ಇದೆಯಾ? ಅದು ಕಾನೂನಿನಲ್ಲಿ ಒಂದಿಷ್ಟು ಉಲ್ಲೇಖವನ್ನ ಇದೆಯಾ? ಜಿ ಪರಮೇಶ್ವರ್ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರವನ್ನ ಕೊಡಬೇಕು ಅಂತಂದಾಗ ಪರಮ್ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನೋಡಿ, ತನಿಖೆ ಹಂತದಲ್ಲಿದೆ, ತನಿಖೆ ಆದ ನಂತರ ಇದರ ಬಗ್ಗೆ ನಾನು ಮಾತಾಡ್ತೀನಿ ಅಂತ. ಸೊ ಸದನದಲ್ಲಿ ಸಾಕಷ್ಟು ಗದ್ದಲಗಳು ಶುರು ಆಗ್ಬಿಡುತ್ತೆ. ಈ ರೀತಿಯಾದಂತ ಒಂದಿಷ್ಟು ಟಾರ್ಗೆಟ್ ಅನ್ನ ಮಾಡ್ತಾ ಇದ್ದಾರೆ, ಧಾರ್ಮಿಕ ಕ್ಷೇತ್ರಕ್ಕೆ ಒಂದಿಷ್ಟು ಟಾರ್ಗೆಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡಿದ್ರೆ ಹೇಗ್ರಿ ಸ್ವಾಮಿ? ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾವಿರಾರು ಕೋಟ್ಯಾಂತರ ಅಭಿಮಾನಿಗಳ ಭಕ್ತರ ಒಂದು ಭಾವನೆಗೆ ಧಕ್ಕೆ ತರುವಂತ ಕೆಲಸವೂ ಕೂಡ ಅಲ್ಲಿ ಆಗ್ತಾ ಇದೆ. ಶ್ರೀ ಮಂಜುನಾಥ ಅಣ್ಣಪ್ಪ ಸ್ವಾಮಿಯ ಮೇಲೆ ನೂರಾರು ಜನರ ಸಾವಿರಾರು ಕೋಟ್ಯಾಂತರ ಭಕ್ತರ ಒಂದು ನಂಬಿಕೆ ಇದೆ. ಆ ನಂಬಿಕೆಯನ್ನು ಹಾಳು ಮಾಡುವಂತ ಹುನ್ನಾರ ನಡೀತಾ ಇದೆ ಅನ್ನುವಂಥ ರೀತಿಯಾಗಿ ಇಲ್ಲಿ ಆ ಸುನಿಲ್ ಅವರು ಕೂಡ ಒಂದಿಷ್ಟು ಆರೋಪವನ್ನ ಮಾಡ್ತಾರೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರಮ ಅವರು ಕೂಡ ಒಂದಿಷ್ಟು ಉತ್ತರವನ್ನ ಕೊಡ್ತಾರೆ. ಎಸ್ ಐ ಟಿ ತನಿಖೆಯನ್ನ ನಡೀತಾ ಇದೆ, ತನಿಖೆ ಹಂತದಲ್ಲಿ ಎಷ್ಟೆಲ್ಲ ಬುರುಡೆ ಸಿಕ್ಕಿದೆ, ಏನ್ ಕತೆ ಅಂತ ಸುನಿಲ್ ಅವರು ಕೂಡ ಪ್ರಶ್ನೆ ಮಾಡ್ತಾರೆ. ಈಗ ಏನ್ ನೂರಾರು ಬುರುಡೆಗಳು ಸಿಕ್ಕಿದೆಯಾ, ಎಷ್ಟು ಬುರುಡೆ ಸಿಕ್ಕಿದೆ ಹೇಳಿ ಹಾಗಾದ್ರೆ ಅಂತ ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಪ್ರಶ್ನೆಗಳಿಗೂ ಕೂಡ ಒಂದಿಷ್ಟು ಉತ್ತರವನ್ನ ಕೊಡೋದಕ್ಕೆ ಇಲ್ಲಿ ಪರಮೇಶ್ವರ್ ಅವರು ಒಂದಿಷ್ಟು ಮುಂದಾಗ್ತಾರೆ. ನೋಡಿ, ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖೆ ಮಾಡಿದ ನಂತರ ಏನೆಲ್ಲ ಉತ್ತರ ಬರುತ್ತೆ, ಅಲ್ಲಿಂದ ಏನು ವರದಿ ಬರುತ್ತೆ, ಅದ್ರ ಬಗ್ಗೆ ನಾನು ಮಾತಾಡಬಲ್ಲೆ. ಸುಮ್ ಸುಮ್ಮನೆ ನಾನು ಈ ಸುಖ ಸುಮ್ಮನೆ ಮಾತಾಡುವಂತ ವ್ಯಕ್ತಿ ಅಲ್ಲ ಅನ್ನೋ ರೀತಿಯಾಗಿ ಅವರು ಕೂಡ ಮಾತಾಡ್ತಾರೆ. ನೋಡಿ, ಬಿಜೆಪಿ ಸದಸ್ಯರು ಆಕ್ಷೇಪ, ಅನಾಮಿಕನ ಮಾತು ಕೇಳಿ ಎಷ್ಟು ಗುಂಡಿ ತೆಗಿತೀರಿ ನೀವು ಅಂತ ಒಂದಿಷ್ಟು ಪ್ರಶ್ನೆಗಳು ಮಾಡ್ತಾರೆ. ಯಾಕಂದ್ರೆ ಅನಾಮಿಕ ತೋರಿಸ್ತಾ ಇರುವಂತದ್ದು ಒಂದು ಕಡೆ ಬಗಲೆಗುಡ್ಡ, ಮತ್ತೊಂದು ಕಡೆ ಕಲ್ಲೇರಿ, ಮತ್ತೊಂದು ಕಡೆ ಕನ್ಯಾಡಿ, ಈ ರೀತಿಯಾದಂತ ನೋಡಿ ಬಾಹುಬಲಿ ಬೆಟ್ಟ, ರತ್ನಗಿರಿ ಬೆಟ್ಟ, ಈ ಎಲ್ಲಾ ಕಡೆ ತೋರಿಸ್ತಾ ಇದ್ದಾನೆ. ಎಲ್ಲಾ ಕಡೆ ಅಗಿತಾ ಹೋಗ್ತಾ ಇದ್ದೀರಿ ನೀವು, ಎಲ್ಲೆಲ್ಲಿ ಹೋಗುತ್ತೀರಿ? ಹಾಗೆ ಧರ್ಮಸ್ಥಳದ ದ್ವಾರ ಬಾಗಿಲಿನಲ್ಲೂ ಕೂಡ ಈಗ ಎಂಟ್ರಿ ಕೊಟ್ಟಿದ್ದೀರಿ, ಎಲ್ಲೆಲ್ಲಿ ಅಗಿಯುವಿರಿ ಹಾಗೆ ಅನ್ನುವಂಥ ರೀತಿಯಾಗಿ ಬಿಜೆಪಿ ನಾಯಕರು ಒಂದಿಷ್ಟು ಪ್ರಸ್ತಾಪವನ್ನ ಮಾಡ್ತಾರೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಒಂದಿಷ್ಟು ಸುನಿಲ್ ಅವರು ಕೂಡ ಒಂದಿಷ್ಟು ಮಾತಾಡಿದ್ದಾರೆ, ಜಿ ಪರಮೇಶ್ವರ್ ಅವರು ಕೂಡ ಮಾತಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಹಾಗಾದ್ರೆ ಏನೆಲ್ಲ ಮಾತಾಡಿದ್ದಾರೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ಸಾರಿ ಕೇಳ್ಕೊಂಬರೋಣ ಬನ್ನಿ.
ಮಾನ್ಯ ಅಧ್ಯಕ್ಷರೇ, ಕಳೆದ ಹನ್ನೆರಡು ಹದಿಮೂರು ದಿನಗಳಿಂದ ಧರ್ಮಸ್ಥಳವನ್ನ ಕೇಂದ್ರವಾಗಿ ಇಟ್ಟುಕೊಂಡು ಅಸಹಜ ಸಾವಿನ ಕುರಿತಂತೆ ಎಸ್ ಐ ಟಿ ತನಿಖೆಯನ್ನು ಮಾಡ್ತಾ ಇರೋದನ್ನು ನಾನು ಸ್ವಾಗತಿಸ್ತೇನೆ. ಸರ್ಕಾರ ಇದರ ಕುರಿತಂತೆ ಸತ್ಯಾಸತ್ಯತೆಗಳು ಬರಬೇಕು ಅನ್ನೋದ್ರ ಬಗ್ಗೆ ನಮ್ದ್ಯಾರ್ದು ಕೂಡ ಭಿನ್ನಾಭಿಪ್ರಾಯಗಳಿಲ್ಲ. ಆದರೆ ತನಿಖೆಯ ನೆಪದಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಅವಹೇಳನ ಮಾಡುವಂತ ಪ್ರಕ್ರಿಯೆಗಳು ನಿರಂತರವಾಗಿ ಕಳೆದ ಕೆಲವು ದಿನಗಳಿಂದ ನಡೀತಾನೆ ಬಂದಿದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವರು ಕೊಡ್ತಾ ಇರುವಂತಹ ಹೇಳಿಕೆಗಳನ್ನು ನೋಡಿದಾಗ ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿರುವಂತ ಪ್ರವೃತ್ತಿ ಬೆಳೆದಿರುವಂತದ್ದು ನಮ್ಮೆಲ್ಲರ ನಂಬಿಕೆಗಳ ಮೇಲೆ, ನಮ್ಮೆಲ್ಲರ ಶ್ರದ್ಧೆಯ ಮೇಲೆ ದೊಡ್ಡ ಆಘಾತವನ್ನ ಇವತ್ತು ನಿರ್ಮಾಣ ಮಾಡಿದೆ. ಆರಂಭದಲ್ಲಿ ಅನಾಮಿಕ ಐದು ಗುಂಡಿ, ಆರು ಗುಂಡಿ, ಹತ್ತು ಗುಂಡಿ, ಹದಿಮೂರು ಗುಂಡಿ ಅಂತ ಹೇಳಿ ಇವತ್ತು ಹದಿನೈದು ಹದಿನಾರು ಗುಂಡಿಗಳ ಗುಂಡಿಗಳನ್ನು ತೆಗೆದ್ರೂ ಕೂಡ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ.
ಆಯ್ತು ಈಗ.
ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾನು ನಿಮ್ಮ ಮುಖಾಂತರ ಆಗ್ರಹವನ್ನು ಮಾಡುವಂಥದ್ದು, ರಾಜ್ಯದಲ್ಲಿರುವಂತಹ ಊಹಾಪೋಹಗಳಿಗೆ ನೀವು ತೆರೆ ಎಳಿಬೇಕು. ಎಸ್ ಐ ಟಿಯ ತನಿಖೆ ಯಾವ ಹಂತಕ್ಕೆ ತಲುಪಿದೆ, ತನಿಖೆ ಇನ್ಯಾವುದೋ ದಿಕ್ಕಿನ ಕಡೆಗೆ ಹೋಗೋದಕ್ಕಿಂತ ಮುಂಚೆ ಇನ್ಯಾರೋ ಬಂದು ಹೇಳ್ತಾರೆ ಎನ್ನುವ ಕಾರಣಕ್ಕೆ ಎಷ್ಟು ಗುಂಡಿಗಳನ್ನು ಕೂಡ ತೆಗಿಲಿಕ್ಕಾಗಲ್ಲ. ಹಾಗಾಗಿ ಧಾರ್ಮಿಕ ನಂಬಿಕೆಯ ಮೇಲೆ ಯಾರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ ಅಂತವ್ರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು.
ಓಕೆ,
ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಕಾಪಾಡಲಿಕ್ಕೆ ಸರ್ಕಾರ ಎಚ್ಚರಿಕೆಯನ್ನ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ಹಿನ್ನೆಲೆಯಿಂದ ಈ ತನಿಖೆ ಎಲ್ಲಿಯ ತನಕ ಬಂದಿದೆ ಅನ್ನುವಂಥದ್ದನ್ನ ಮಾನ್ಯ ಗೃಹ ಸಚಿವರು ತಕ್ಷಣ ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ. ಇನ್ನೆಷ್ಟು ಗುಂಡಿ ತೆಗಿತೀರಿ ಅನ್ನುವಂಥದ್ದನ್ನು ಕೂಡ ಸರ್ಕಾರ ಸ್ಪಷ್ಟ ಮಾಡಬೇಕು.
ಆಯ್ತು, ಪ್ರಸ್ತಾವನೆ ಮಾಡಿದ್ರಲ್ಲ.
ಎಷ್ಟು ಗುಂಡಿ ತೆಗಿತೀರಿ, ಇಲ್ಲಿಯ ತನಕ ಮೂಳೆ ಸಿಕ್ಕಿದೆಯಾ, ಮಣ್ಣು ಸಿಕ್ಕಿದೆಯಾ ಅನ್ನುವಂಥದ್ದನ್ನ ಸರ್ಕಾರ ಸ್ಪಷ್ಟ ಮಾಡಿ.
ಅವರೇ, ಸುನೀಲ್ ಕುಮಾರ್ ಸುಧೀರ್ ಅವರೇ, ಇದು ನಾನು ಹೇಳಿದ್ದೆ, ನಾಳೆ ಡೀಟೇಲ್ ಚರ್ಚೆ ಕೊಡ್ತೇನೆ ಅಂತ. ಈಗಲೇ ಅರ್ಜೆಂಟ್ ಒಂದು ನಿಮಿಷ ಅಂತ ಹೇಳ್ತೀರಿ. ಈಗ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸುನೀಲ್ ಸುನೀಲ್ ಕುಮಾರ್ ಅವರು ಬಹಳ ಪ್ರಾಮುಖ್ಯವಾದಂಥ ಮತ್ತು ಗಂಭೀರವಾದಂಥ ಪ್ರಶ್ನೆಯನ್ನ ಇವತ್ತು ಶೂನ್ಯ ವೇಳೆಯಲ್ಲಿ ಎತ್ತಿದ್ದಾರೆ.
ಯಾಕೆ ಎದ್ದಿದ್ದೀರಿ? ಕೂತ್ಕೊಳ್ಳಿ ಅಲ್ಲಿ. ಗಣೇಶ್, ರಂಗನಾಥ್,
ನಾವು ಸರ್ಕಾರ ಏನು ಕಂಪ್ಲೇಂಟ್ಸ್ ಬಂತು, ಜೊತೆಗೆ ಆ ಭಾಗದ ಜನಸಮುದಾಯದ ಒತ್ತಾಯದ ಮೇಲೆ ಇದಕ್ಕೆ ತನಿಖೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನು ಹತ್ತೊಂಬತ್ತು ಏಳು ಇಪ್ಪತ್ತೈದರಲ್ಲಿ ಒಂದು ಎಸ್ ಐ ಟಿಯನ್ನೇ ಪಾರ ಪ್ರಾರಂಭ ಮಾಡಿ ತನಿಖೆಯನ್ನು ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಈ ತನಿಖೆ ನಡೀತಾ ಇದೆ. ತನಿಖೆ ಪೂರ್ಣ ಆಗಬೇಕು, ಅದಕ್ಕೂ ಒಂದು ಕಾಲಮಿತಿನೂ ಕೂಡ ಇರುತ್ತೆ. ತನಿಖೆ ಅಂತ ಹೇಳಿದ್ರೆ ಎಷ್ಟು ತಾವು ಹೇಳಿದಾಗೆ ನೂರಾರು ಗುಂಡಿಗಳನ್ನ ಅಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಹಂತಕ್ಕೆ ತಲುಪಿದ ಮೇಲೆ ಖಂಡಿತವಾಗಿ ಎಸ್ ಐ ಟಿನವರು ವರದಿಯನ್ನು ಕೊಡ್ತಾರೆ. ಆ ವರದಿ ಬಂದ ಮೇಲೆ ನಾನು ಹೆಚ್ಚಿನ ಮಾಹಿತಿಯೊಂದಿಗೆ ಉತ್ತರವನ್ನು ಕೊಡಬಹುದು. ಆದ್ದರಿಂದ ವರದಿ ಬಂದ ನಂತರ ನಾನು ಇದಕ್ಕೆ ಉತ್ತರವನ್ನು ಕೊಡ್ತೇನೆ.
ಅಲ್ಲ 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 ಅಲ್ಲ
ಮಾನ್ಯ ಆಯ್ತು,
ಒಂದಲ್ಲ ಅಲ್ಲ ಒಂದೇ ಬಹಳ ಇದು
ಆಯ್ತು, ಬರೆದು ಕೊಡಿ.
ಸಭಾಧ್ಯಕ್ಷರೇ, ನಾನು ಗೃಹ ಸಚಿವರಲ್ಲಿ ಒಂದ್ ಕೇಳ್ತೀನಿ.
ಅನಾಮಿಕ ಸುಳ್ಳು ಆಲ್ರೆಡಿ ಗೊತ್ತಾಗಿದೆ. ಎಷ್ಟು ಗುಂಡಿ ಅಂತ ತಗ್ಸೋದು?
ಆಯ್ತು,
ಈಗ
ಅಲ್ಲ, ಅನಾಮಿಕ ಎಲ್ಲೆಲ್ಲಿ ತೋರಿಸಿ ಎಲ್ಲ ಕಡೆ ಎಗ್ಗಕ್ಕಾಗುತ್ತ ಹಂಗಾದ್ರೆ?
ಈಗ
ಅವನ ಅನಾಮಿಕಗೆ ಬುರುಡೆ ಎಲ್ಲಿಂದ ಸಿಕ್ಕಿದೆ?
ಕೊಟ್ಟಿದ್ದಾರಲ್ಲ.
ಬುರುಡೆ ಎಲ್ಲಿಂದ ತಂದ ಅವನು?
ಈಗ ಸಭಾಧ್ಯಕ್ಷರೇ, ಒಂದ್ ನಿಮಿಷ ಒಂದ್ ನಿಮಿಷ
ಅಲ್ಲ, ಬುರುಡೆನ ಎಲ್ಲಿಂದ ತಂದ ಅನಾಮಿಕ?
ಒಂದು ನಿಮಿಷ.
ಒಂದೇ ನಿಮಿಷ.
ಬುರುಡೆ ಎಲ್ಲಿಂದ ತಗೊಂಡ್ಬಂದ ಅಂತ ಗೊತ್ತಾಗಬೇಕಲ್ಲ.
ಈಗ ಉಸ್ತುವಾರಿ ಸಚಿವರು
ಆಯ್ತು,
ಎಲ್ಲಿ ಸಿಕ್ತು ಬುರುಡೆ ಅವ್ನಿಗೆ?
ದಕ್ಷಿಣ ಕನ್ನಡದ
ಬುರುಡೆ
ಆಯ್ತು, ಅಲ್ಲಿ ಬೊಬ್ಬೆ ಹಾಕಿದ್ರೆ ಆಯ್ತು, ನಿಂತ್ಕೊ ಕೂತ್ಕೊಂಡು ಯಾರು ಕೇಳ್ತಾರೆ ನಿಮ್ಮ ಬೊಬ್ಬೆಗೆಲ್ಲ? ಇಲ್ಲಿ ಸುಮ್ಮನೆ ಅನಗತ್ಯವಾಗಿ ಇಷ್ಟು ದಿವಸ ಕಚೇರಿಯಲ್ಲಿ ಇದ್ರು, ಯಾಕೆ ಹೋಗಿ ಮಾತಾಡ್ಲಿಲ್ಲ? ಕಚೇರಿಯಲ್ಲಿ ಅಲ್ಲಿ ಹೋಗಿ ಮಾತಾಡ್ಬೇಕಿತ್ತು, ಆಫೀಸಲ್ಲಿ ಅಲ್ಲಿ ಮಾತಾಡಿದೆ. ಅವರು ಝೀರೋ ಪ್ರಶ್ನೆ ಎತ್ತಿದಾಗ ನೀವೆಲ್ಲ ನಿಂತೀರ ಅಂತ ಹೇಳಿದ್ರೆ
ಸ್ವಲ್ಪ ಇರ್ರಿ.
ಇಷ್ಟು ದಿವಸ ಹೋಗಿ ಮಾತಾಡ್ಲಿಲ್ಲ ನೀವು ಯಾರು ಕೂಡ.
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಒಂದ್ ನಿಮಿಷ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮತ್ತೆ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳಿಕೆ ಮಾಡಿದ್ರು. ದಕ್ಷಿಣ ಕನ್ನಡ ಪೊಲೀಸ್ ಅವರೇ ಇದನ್ನ ಬಹಳ ಚೆನ್ನಾಗಿ ಪ್ರೊಸೀಡ್ ಮಾಡ್ತಾ ಇದ್ರು, ವಿಚಾರಣೆ ಮಾಡಕ್ಕೆಲ್ಲ ಅರ್ಹತೆ ಇದೆ, ಅವ್ರಿಗೆ ಕ್ಷಮತೆ ಇದೆ. ಆದರೆ ಎಡಪಂಥೀಯ ಕೆಲವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಅವರ ಆಗ್ರಹದ ಮೇಲೆ ಎಸ್ ಐ ಟಿ ಮಾಡಿದ್ದೀವಿ ಅಂತ ಅವರು
ನಾಳೆ ಇದನ್ನು ಚರ್ಚೆಗೆ ತಗೊಳ್ಬೇಕಾದ್ರೆ sir, ನಾಳೆ
I will complete I will complete ಈಗ ಈಗ
ಆಯ್ತು, ನಾಳೆಗೆ ಇವತ್ತು ಬೇಡ. ಮಚ್ಚಿ, ನೀವು you are senior member, you are senior.
ನಾಳೆ ಚರ್ಚೆ
ಇದು ಅಗತ್ಯದ ವಿಚಾರ.
ಅಲ್ಲ, ನಾಳೆ ಚರ್ಚೆ ತಗೊಳ್ಳಿ ಸರ್, ಚರ್ಚೆ ತಗೊಳ್ಳಿ.
ಇದು ಅಗತ್ಯದ ವಿಚಾರ ಅಂತ ಕೇಳಿಕೊಂಡೆ ಪ್ರತಿಪಕ್ಷ ನಾಯಕರು ಮತ್ತು ಸುಮ್ ಕೇಳಿದಾಗ ಇದಕ್ಕೆ ನಾವೀಗ ಚರ್ಚೆಗೆ ಅವಕಾಶ ಮಾಡಿರೋದು, ಕೊಟ್ಟಿರೋದು. ಇದಕ್ಕೆ ಬೇಕಾದ ನಾಳೆಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾಳೆ ಬೇ- ಉತ್ತರ ಕೊಡುವಾಗ ಮತ್ತೆ ಬೇಕಾದ್ರೆ ನಾವು ಚರ್ಚೆಗೆ ತಗೊಳ್ಳಿ. ಈಗ ಝೀರೋ ಅವರಲ್ಲ, ನೀವು ಬೇಕು ನಾಳೆ ಅವಕಾಶ ಕೊಡ್ತೇನೆ.
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ. ಇಲಾಖೆ ಒಳ್ಳೆ ಕೆಲಸ
ಮನ ಬಂದಂತೆ ಮನ ಬಂದಂತೆ ಹೇಳ್ತಾ ಹೋಗಿದ್ರೆ.
ಆಯ್ತು, ಮತ್ತೆ ನೀವು ನೋಡಿ ಸೀರಿಯಸ್ ಹರೀಶ್, ನೀವು
ಸಾಕು.
ಇವರು ಹೊಂಡ ಹೊಡಿತಾ ಹೋಗ್ತಾ ಇದ್ದಾರೆ.
ನಾಳೆ ಕೊಡ್ತೇನೆ, ನಾನು ಚೇಂಜ್ ಮಾಡಿ ಕೊಡ್ತೇನೆ.
ಕೆಲವು ಬಹಳ ಹಿರಿಯ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮಾತಾಡ್ ಕೇಳಿ.
ಅಧಿಕಾರಿಗಳಲ್ಲಿ ಸಮಯ ಕೊಡ್ತಾ ಇದ್ದಾರೆ.
ಇದೆಲ್ಲ ಈಗಾಗಲೇ
ಎಡಪಂಥೀಯರು ಪಶ್ಚಿಮ ಘಟ್ಟದಲ್ಲಿ ನಕ್ಸಲೈಟ್ ತಂದು ಹಾಕಿದ್ದು ಇದೇ ವ್ಯಕ್ತಿಗಳೇ.
ಆಯ್ತು, ಅದು ಬೇರೆ ಪ್ರಶ್ನೆ. ಈಗ ಇದನ್ನು ಮಾತಾಡಿ ಈಗ.
ಆಯ್ತಾಯ್ತು
ಇವತ್ತು ಅದನ್ನ ಅನುಭವಿಸಿದ್ದೇವೆ ನಾವು ಪಶ್ಚಿಮ ಘಟ್ಟದಲ್ಲಿ.
ಆಗ ಈಗ ಝೀರೋ ಅವರಲ್ಲಿ ಯಾಕೆ ಚರ್ಚೆ ಮಾಡ್ತೀವಿ?
ನಾನು
ನೀವು ಸೀರಿಯಸ್ ಅಲ್ವಾ?
ಇದನ್ನು ಎಷ್ಟು ಉದ್ದ ತಗೊಂಡೋಗ್ತೀರಿ ನೀವು?
ಹೇಳಿರ್ತಕ್ಕಂಥದ್ದು ಬೇಕಾದ್ರೆ ಮತ್ತೊಮ್ಮೆ ಹೇಳ್ತೀನಿ ಹೇಳಿಕೆ ಏ- ಏನ್
ಅದೇ ಚರ್ಚೆಗೆ ಅವಕಾಶ ಬೇಕಾದ್ರೆ
ಎಷ್ಟು ಉದ್ದ
ಹೇಳಿದೆ ಅಂತ.
ಕೊಡ್ತೇನೆ.
ತಗೊಂಡೋಗ್ತೀರಿ
ಅನೇಕ ಸಂಘಟನೆಗಳು, ಅನೇಕ ವ್ಯಕ್ತಿಗಳು, ಕೆಲವು ಎಡಪಂಥಿ ಅಂತಲೂ ಹೇಳಿದ್ದೀನಿ, ಅದರಲ್ಲಿ
ನೀವು ನಾಲ್ಕು ಚರ್ಚೆಗೆ ಅವಕಾಶ ಕೇಳಿ, ಆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ. ಹರೀಶ್, ನಾಳೆ ಕೊಡ್ತೇನೆ ಚರ್ಚೆಗೆ.
ಅಧ್ಯಕ್ಷರೇ, ನಾಳೆ ಅದನ್ನ ಕ್ವಶನ್ ಅವರ್ ಆದ್ಮೇಲೆ
ತಪ್ಪೇನಿಲ್ಲ. ಕೆ- ಅನೇಕ ಅನೇಕ ಜನ ಅದು ಒತ್ತಾಯ ಮಾಡಿದ್ದಾರೆ.
ಮಂತ್ರಿ ಅವರೇ, ಮಂತ್ರಿ ಅವರೇ,
ಅವ್ರೊಬ್ರೇ ಅಲ್ಲ,
ಗೃಹ
ದಿನೇಶ್
ಬಹಳಷ್ಟು ಜನ ಒತ್ತಾಯ
ಸಚಿವರು
ದಿನೇಶ್ ಮಂತ್ರಿ ಅವರೇ,
ಮಾಡಿದ್ದಾರೆ, ಅವ್ರೊಬ್ರೇ ಅಲ್ಲ.
ದಿನೇಶ್ ದಿನೇಶ್ ದಿನೇಶ್
ದಿನೇಶ್ ಮಂತ್ರಿ ಅವರೇ,
ನಾವು ನಿಷ್ಪಕ್ಷಪಾತವಾಗಿದ್ದೇವೆ, ನಾವು ಯಾರು ಇಲ್ಲ, ಬಲನೂ ಇಲ್ಲ, ನಾವು ಎಲ್ರೂ ಬೇಕು ನಮ್ಗೆ.
ನಾಳೆ ತಗೊಂಡ್ಬಿಡಿ. ಪಂಡ ಬಿಡ್ತು ಒಂದು.
ಅವ್ರು
ನಾವ್ ಯಾರ ಪರ
ದಿನೇಶ್
ದಿನೇಶ್ ಹೇಳಿ.
ಏ- ಮುಚ್ಚಾಕುವಂತ ಪ್ರಶ್ನೆ ಇಲ್ಲ.
ಗುಂಡೂರಾವ್ ಮಾತಾಡಿ.
ಸತ್ಯಾಂಶ ಹೊರಗ್ ಬರ್ಬೇಕು ಅಷ್ಟೇ, ಅಷ್ಟೇ ಸತ್ಯಾಂಶ ಹೊರಗ್ ಬರ್ಬೇಕು.
ನೋಡಿ, ಇದರಲ್ಲಿ
ನಾವು ಅವ್ರ ಪರ ಇವ್ರ ಪರ ಅಲ್ಲ, ನ್ಯಾಯದ ಪರ, ಸತ್ಯದ ಪರ ಅಷ್ಟೇ ನಾವು.
ಓಕೆ
ಸನ್ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರು ನಾಳೆ ಸ್ಟೇಟ್ಮೆಂಟ್ ಮಾಡ್ಲಿ, ನಾಳೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡಿದ್ರೆ ಒಳ್ಳೇದು ಅಂತ ನಾವು ಸಲಹೆ ಎಲ್ಲರೂ ಅದಕ್ಕೆ ಒಪ್ಪಿದ್ದಾರೆ.
ನೀವು ಚರ್ಚೆ ಕೇಳಿ ಕೊಡುವ ಅದು.
ಸ್ಟೇಟ್ಮೆಂಟ್ ಮಾಡೋದೇನಿಲ್ಲ ಮಾನ್ಯ ಅಧ್ಯಕ್ಷರೇ.
ನಾಳೆ ಮಾಡೋಣ, ನಾಳೆನೇ ಹೇಳಿ ಅದ್ರಲ್ಲಿ ನಾಳೆ ಚರ್ಚೆಗೆ ಅದು.
S I T S I T ವರದಿ ಬರೋವರೆಗೂ ಏನ್ ಚರ್ಚೆ ಮಾಡ್ಬೋದು?
ಅಧ್ಯಕ್ಷರೇ,
ಮಧ್ಯಂತರ ವರದಿ ಕೊಡಿ ಸರ್.
ಅಲ್ಲ, ನಾವು ಮಧ್ಯಂತರನೂ ಬಂದಿಲ್ಲ.
ಎಸ್ I T ಮಧ್ಯಂತರ ವರದಿ ತಗೊಳ್ಳಿ.
ಮಧ್ಯಂತರ ವರದಿಯನ್ನು
ಒಂದು ವಾರ ಏನ್ ಮಾಡಿದ್ರಿ? ಹನ್ನೆರಡು ದಿನ ಎಷ್ಟು ಗುಂಡಿ ಆಗಿದ್ರಿ ಸರ್? ಎಷ್ಟು ಗುಂಡಿ ಆಗಿದ್ರಿ ಹನ್ನೆರಡು ದಿನ?
ಆಯ್ತು, ಕೊಡ್ಲಿ.
ಒಂದು ಮಧ್ಯಂತರ ವರದಿ ಬರ್ಬೇಕಲ್ಲ.
ವರದಿ ವರದಿ ಬಂದ ಮೇಲೆ ಅಧ್ಯಕ್ಷ
ದಿನಕ್ಕೊಬ್ಬರೊಬ್ಬರು ಒಂದೊಂದು ಬುರುಡೆ ಹಿಡ್ಕೊಂಡ್ ಬಂದ್ರೆ ಹೆಂಗಾಗುತ್ತೆ?
ನೀವು ಚರ್ಚೆ ಕೇಳಿ ಕೊಡುವ.
ಒಂದು ವಾರ ತನಿಖೆ ಏನಾಗಿದೆ ಅನ್ನೋದನ್ನ ಹೇಳಿ, ಸ್ಟೇಟ್ಮೆಂಟ್ ಮಾಡಿ ಒಂದು ವಾರದ ಏನಾಗಿದೆ ಅಂತ.
ಅಲ್ಲ, ಗುಂಡಿ ಹಾಕಿದ್ದು ಆಗಾಗ ಬಂದು ಮಾಹಿತಿ ಕೊಟ್ಟೋಗಿದಾರಲ್ಲ ತಮ್ಮ
ಡಾಕ್ಟ್ರೇ, ಚರ್ಚೆ ಚರ್ಚೆ ಇರ್ಲಿ. ಡಾಕ್ಟ್ರೇ,
ನೀವು ಇವತ್ತು ಇನ್ನೊಬ್ಬ ಬಂದು ಹೇಳಿಕೆ ಕೊಡ್ತಾನೆ, ನಾಳೆ ನಂದೊಂದು ಗುಂಡಿ ಇದೆ ಅಂತ
ಅಧಿಕಾರಿಗಳು ತಮ್ಗೆ.
ಆಯ್ತು, ನೀವು ಝೀರೋ ಯಾಕೆ ತಂದ್ರಿ?
ತೆಗಿತಾ ಕೂರ್ತೀರ ನೀವು?
ಬೇರೆ ತರಬೇಕಿತ್ತು ಚರ್ಚೆ ಮಾಡ್ಲಿಕ್ಕೆ.
ಅಲ್ಲ, ಮಧ್ಯಂತರ ಮಧ್ಯಂತರ ವರದಿ ಕೊಡ್ಬೇಕಲ್ಲ, ಮಧ್ಯಂತರ ವರದಿ
ಅವ್ರು ಹೇಳ್ಬೇಡ, ನೀನ್ ಹೇಳ್ಬೇಡ.
ಕಾಲಿಂಗ್ ಅಟೆನ್ಷನ್ ಅಲ್ಲಿ ಬೇರೆ ಚರ್ಚೆ ಮಾಡ್ಬೇಕಿತ್ತಲ್ಲ.
ಡಾಕ್ಟ್ರೇ, ನಾಳೆ ಚರ್ಚೆ
ಈಗ ಶೂನ್ಯದಲ್ಲಿ ನೀವು
ಅದನ್ನೇ ನಾಳೆ ಚರ್ಚೆ, ನಾಳೆ
ಮಾಡೋಣ, ಬಿಟ್ಬಿಡಿ.
ತಂದು ಚರ್ಚೆ ಮಾಡಿ ಅಂತ ಹೇಳಿ.
ಚರ್ಚೆ ಕೊಡಿ, ನಾಳೆ ಚರ್ಚೆ
ಆಯ್ತು, ಕೇಳಿ, ನೀವು
ಹಾ, ಆಯ್ತು, ಓಕೆ,
ಚರ್ಚೆಗೆ ಅವಕಾಶ ಕೊಡಿ ಸರ್.
ಚರ್ಚೆ ಕೇಳಿ. ನೀವು ಚರ್ಚೆಗೆ ಹರೀಶ್ ಮೇಲೆ ಚರ್ಚೆ ಕೇಳಿ ನೀವು.
ಆಯ್ತು, ಚರ್ಚೆ ಚರ್ಚೆಗೆ ಹೇಳಿದ್ರಿ, ಚರ್ಚೆಗೆ ಹೇಳಿದ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ನನಗೆ ಮಾತಾಡಿ.
ಹೌದು,
Eight hours S I T ಅವ್ರ ಜೊತೆ ಇರ್ತಾನೆ, ಇನ್ ಮಿಕ್ಕಿದ ಟೈಮ್ ಎಲ್ಲಿರ್ತಾನೆ ಅಂತ ಗೊತ್ತಿಲ್ಲ. ಅವ್ನು ಪ್ರತಿ ದಿವಸ ಹೊಸ ಹೊಸ ತಗೊಂಡ್ಬರ್ತಾನೆ.
ಓಕೆ
Who is directing him?
ಅಧ್ಯಕ್ಷರೇ,
ಇದು ಪ್ರಶ್ನೆ. It should not become a command performance.
Okay ಮಾನ್ಯ ಪ್ರತಿಪಕ್ಷ ನಾಯಕರು,
S I T ಇದು should not become a command performance.
ಅಧ್ಯಕ್ಷರೇ,
ಆಮೇಲೆ ಆಮೇಲೆ ಒಂದು ವಾರ ಮುಗಿದ ನಂತರ ಅವನ ಮಾನಸಿಕ ಅಸ್ವಸ್ಥ ಅಂತ
ಯಾವ ಡೈರೆಕ್ಷನ್ ಆಗ್ತಾ ಇದೆ? ನೀವು ಕಸ್ಟಡಿಯಲ್ಲಿ ಇಟ್ಕೊಳ್ಳಿ,
ಆಯ್ತು, ಮತ್ತೆ ಚರ್ಚೆ
ಹೇಳಿ ಮುಗಿಸ್ಬಿಡಿ.
ಆ ಅನಾಮಿಕನ ನಿಮ್ ಜೊತೆ ಇಟ್ಕೊಳ್ಳಿ.
ಮಾಡ್ತಾ ಹೋಗ್ತೇನೆ ನೀವು.
ಇಲ್ಲಿಯ ತನಕ ತೇಜೋವಧೆ ಮಾಡಿ ಮುಗಿದ್ಬಿಡುತ್ತೆ.
ಅವ್ನು ಯಾರು ಹೋಗ್ತಾನೆ,
ಆಯ್ತು
ಆಮೇಲೆ ಅವನ್ ಮೆಂಟಲ್ ಅಂತ ಹೇಳ್ಬಿಡ್ತೀರ ಅಷ್ಟೇ.
ಯಾರ್ಯಾರ್ದೋ ಡೈರೆಕ್ಷನ್ ತಗೊಂಡ್ತಾನೆ, ಯಾವ ರೀತಿ ಯಾವ ರೀತಿ ನ್ಯಾಯ
ಆಯ್ತು, ಚರ್ಚೆ
ಹಾ
ಆಗುತ್ತೆ?
ದಿನೇಶ್ ಅವರೇ
ಅಷ್ಟೇ. ಕೊನೆ ತನಿಖೆ ಮುಗೀತು, ಅವ್ನು ಮೆಂಟಲ್ ಇದ್ದ, ಅದಕ್ಕೆ ಏನು ಮಾಡಕ್ಕಾಗುತ್ತೆ ಅಂತ
ಸ್ವಾಮಿ? ಇದರಲ್ಲಿ ಸತ್ಯ ಏನಿದೆ?
ಚರ್ಚೆ ಮಾಡ್ತೀರಿ
ಹೇಳ್ಬಿಡ್ತೀರಿ.
ಅವ್ರು ಹೇಳುವ ಹೊಸ ಹೊಸ ವಿಚಾರಗಳೇ ಸತ್ಯವಾ?
ನೋಡಿ, ಇದಕ್ಕೆಲ್ಲ ಚರ್ಚೆಗೆ ಅವಕಾಶ ಕೊಡುವ.
ಸತ್ಯ ಎಲ್ಲಿವರೆಗೆ ತೆಗಿತೀರಿ ನೀವು?
ನಾವು ಧಾರ್ಮಿಕ ನಂಬಿಕೆ ಮೇಲೆ ಯಾರು ಕೂಡ ಅಪಪ್ರಚಾರಗಳನ್ನ
ನೀವು ನಾನು ಚರ್ಚೆ ಕೇಳಿ ಅವ್ರೆ.
ಎಷ್ಟು
ಓಕೆ,
ಮಾಡಬಾರದು.
ದಿನದಿಂದ ಮೀಡಿಯಾದಲ್ಲಿ ಇವತ್ತು ಧರ್ಮಸ್ಥಳದ ಬಗ್ಗೆ ಪ್ರಚಾರ
ಅಪಪ್ರಚಾರ ಮಾಡಕ್ ಹೋಗ್ಲೂ ಇಲ್ಲ, ನಾವು ಮಾಡೋದಕ್ಕೆ ಬಿಡ್ಲೂ ಇಲ್ಲ.
ಆಯ್ತು, ಅದು ಈಗ ನೀವು ಮಾತಾಡಿದ ಝೀರೋ
ಆಗ್ತಾ ಇದೆ.
ಯಾರು ಮಾಡ್ತಾ
ಅವರಲ್ಲಿ ಯಾಕೆ
ಎಲ್ಲಿಗೆ
ಅವ್ರಿಗೆ ಸರಿಯಾದ ಉತ್ತರ
ರೈಟಿಂಗ್ ಅಲ್ಲಿ
ತಗೊಂಡೋಗಿ ಲಿಂಕ್ ಮಾಡ್ಲಿಕ್ಕೆ
ಕೊಡಬೇಕು ಅಂತ ನಾವು ಮಾಡಿದೀವಿ
ಕೊಡ್ಲಿಲ್ಲ?
ಹೊರಟಿದ್ದಾರೆ ಅವರು?
ಅಷ್ಟೇ.
ಯಾಕೆ ಚರ್ಚೆ ಕೇಳಿ ಅಂತ ನೀವು ಕೇಳಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ?
ಮಾನ್ಯ ಸಭಾಧ್ಯಕ್ಷರೇ,
ಅವರು ಝೀರೋ ಅವರಲ್ಲಿ ಪ್ರಸ್ತಾವನೆ ಮಾಡಿದಾಗ ನೀವು ಚರ್ಚೆಗೆ ನಿಂತ್ರೆ ಆಗ್ತದ?
ಮನ ಬಂದಂತೆ ಇವತ್ತು ಅವನು ಹೇಳ್ತಾ ಇದ್ದಾನೆ, ನೀವು ಅಗೀತಾ ಇದ್ದೀರಿ.
ನೀವು ರೈಟಿಂಗ್ ಅಲ್ಲಿ ಕೊಡಿ, ನೀವು ಹಿರಿಯ ಸದಸ್ಯರಿದ್ದೀರಿ, ಬರೆದು ಕೊಡಿ. ಆಸಕ್ತಿ ಇದ್ರೆ.
ಹೇಗಾಗ್ತದೆ ಇದು?
ಸಭಾಧ್ಯಕ್ಷರೇ.
ಒಂದು ಅಲ್ಲಿ ಹೋಗಿ ಮಾತಾಡುದಿಲ್ಲ, ಬರೆದು ಕೊಡುದಿಲ್ಲ. ಇಲ್ಲಿ ಝೀರೋ ಪ್ರಶ್ನೆ ಮಾಡಿ ನೀವೆಲ್ಲರೂ ಕೂಡ ಮಾತಾಡಿದ್ರೆ ಈ ಝೀರೋ ಅವರ ಚರ್ಚೆ ಏನಂತ ಇದು?
ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರು ತಾವು ತಮ್ಮ ನಿನ್ನೆ ಆ ಸಿಕ್ಸ್ ನಾವು ಕನ್ವರ್ಟ್ ಮಾಡಿದ್ದೇವೆ, ಅದು ಕೂಡ
ಅಧ್ಯಕ್ಷರೇ.
ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡಿ ಒಂದ ಒಂದ್ ಗಂಟೆ.
ಇವತ್ತು ಕೋರ್ಟ್ ಅಲ್ಲಿ ಇದೆ. ಕೋರ್ಟ್ ಒಂದು ಬಾಧಿತ ಆಗದ ರೀತಿ ಚರ್ಚೆ ಮಾಡಿ ಅವಕಾಶ ಕೊಟ್ಟಿದ್ದೇನೆ.
ಎಸ್ ಎನ್ಒ ಸ್ಪಾಟ್ ಹದಿಮೂರರಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಇದೀಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಟೇಪ್ ಕಟ್ಟಿರುವ ಜಾಗದಲ್ಲಿ ಏನೂ ಸಿಗ್ಲಿಲ್ವಾ? ಹಾಗಾದ್ರೆ ಅನಾಮಿಕಾ ಗುರುತಿಸಿ ಏನು ಗುರುತು ಮಾಡಿದ್ದಾನಲ್ಲ, ಆ ಗುರುತಿಸಿದಂತ ಜಾಗದಲ್ಲಿ ಖಾಲಿನ? ಹಾಗಾದ್ರೆ ಟೇಪ್ ಕಟ್ಟಿರುವ ಜಾಗದಲ್ಲಿ ಏನೂ ಸಿಗ್ಲಿಲ್ವಾ? ಎಂಚೆಂಚು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ ಜಿ ಪಿ ಆರ್ ಇಲ್ಲಿ ಏನಿದೆ, ಏನ್ ಕತೆ? ಯಾಕಂದ್ರೆ ಹದಿಮೂರನೇ ಸ್ಪಾಟ್ ನತ್ತ ಎಲ್ಲರ ಚಿತ್ತ ಇರುವಂತಹ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆ ಆಗಬಹುದು? ಟೇಪ್ ಕಟ್ಟಿರುವ ಜಾಗದಲ್ಲಿ ಏನೂ ಕೂಡ ಸಿಗ್ಲಿಲ್ವಾ? ಅನಾಮಿಕ ಗುರುತಿಸಿದಂತ ಸ್ಪಾಟ್ ಖಾಲಿನ? ಹಾಗಾದ್ರೆ ಹದಿಮೂರನೇ ಸ್ಪಾಟ್ ನಲ್ಲೂ ಕೂಡ ಬುರುಡೆ ಸಿಗಲ್ವಾ? ಅಸ್ಥಿ ಪಂಜರ ಸಿಗಲ್ವಾ? ಬರೀ ಬುರುಡೆ ಬಿಟ್ನ? ಹಾಗಾದ್ರೆ ಈ ಎಲ್ಲಾ ಪ್ರಶ್ನೆಗಳನ್ನ ಮೂಡ್ತಾ ಇದೆ. ಯಾಕಂದ್ರೆ ಇನ್ನೂ ಕೂಡ ಜಿ ಪಿ ಆರ್ ಏನಿದೆ ತನಿಖೆಯನ್ನ ಮಾಡ್ತಾ ಇದೆ. ಸಂಪೂರ್ಣವಾದ ತನಿಖೆ ಆದ ನಂತರ ವರದಿ ಬರಬೇಕಾಗಿರುವಂತದ್ದು. ನೋಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ನಾವು ನೋಡ್ತಾ ಇದ್ದೀವಿ, ಸದನದಲ್ಲೂ ಕೂಡ ಒಂದಿಷ್ಟು ಗದ್ದಲ ಆಗ್ತಾ ಇದೆ. ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸದನದಲ್ಲಿ ಯಾವ ರೀತಿಯಾದಂತ ಗದ್ದಲ ನೋಡಿ, ಇಲ್ಲೂ ಕೂಡ ಒಂದಿಷ್ಟು ರಾಜಕೀಯ ಮಾಡುವಂತ ಕೆಲಸವೂ ಕೂಡ ನಡೀತಾ ಇತ್ತು. ಬಿಜೆಪಿ ನಾಯಕರಿಂದ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ನಾಯಕರಿಂದ ಬಿಜೆಪಿ ನಾಯಕರು. ಹೌದು, ನಿಜವಾಗ್ಲೂ ಕೂಡ ಒಂದಿಷ್ಟು ನಿಷ್ಪಕ್ಷವಾದಂತ ತನಿಖೆ ಆಗಬೇಕು, ತನಿಖೆಯ ವರದಿ ಬರಬೇಕು. ಒಂದು ಕಡೆ ಸುನಿಲ್ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ವರದಿ ಮಾಡುವಂತ ಸಂದರ್ಭದಲ್ಲಿ ಅಪಪ್ರಚಾರವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಒಂದ್ ಕಡೆ ಸುನಿಲ್ ಅವರು ಆರೋಪ ಮಾಡ್ತಾರೆ. ಮತ್ತೊಂದು ಕಡೆ ಪರಮೇಶ್ವರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಹೌದು ಒಂದಿಷ್ಟು ತನಿಖೆಯನ್ನ ನಡೀತಾ ಇದೆ, ತನಿಖೆ ಆದ ನಂತರ ಎಷ್ಟೆಲ್ಲ ಬುರುಡೆಗಳು ಸಿಕ್ಕಿದೆ, ಎಷ್ಟೆಲ್ಲ ಮೂಳೆಗಳು ಸಿಕ್ಕಿದೆ, ಎಸ್ ಐ ಟಿ ಅಧಿಕೃತವಾದಂತ ಒಂದಿಷ್ಟು ಮಾಹಿತಿ ಕೊಟ್ಟ ನಂತರ ಅದನ್ನು ಕೂಡ ನಾವು ಅಧಿಕೃತವಾಗಿ ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ, ನಾವು ಯಾವ ಪರನೂ ಅಲ್ಲ, ಅವರ ಪರನೂ ಅಲ್ಲ, ಇವರ ಪರನೂ ಅಲ್ಲ, ನಾವು ಸತ್ಯದ ಪರವಾಗಿ ಅಂತ ಹೇಳ್ತಾರೆ. ಎಸ್ ಏನು ಧರ್ಮಸ್ಥಳದಲ್ಲಿ ಆಪರೇಷನ್ ಅಸ್ಥಿ ಪಂಜರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹದಿಮೂರನೇ ಸ್ಪಾಟ್ ನಲ್ಲಿ ಅಸ್ಥಿ ಪಂಜರಕ್ಕಾಗಿ ಒಂದಿಷ್ಟು ಶೋಧ ನಡೀತಾ ಇದೆ. ಸ್ಪಾಟ್ ಹದಿಮೂರರಲ್ಲಿ ಡ್ರೋನ್ ಜಿಪಿಆರ್ ಬಳಸಿ ಒಂದಿಷ್ಟು ಶೋಧವನ್ನ ನಡೆಸ್ತಾ ಇದ್ದಾರೆ. ಸ್ಪಾಟ್ ಹದಿಮೂರರಲ್ಲಿ ಅನಾಮಿಕನ ಎದುರು ಶೋಧ ನಡೀತಾ ಇದೆ. ನೋಡಿ, ಅನಾಮಿಕನು ಈಗಾಗಲೇ ಒಂದಿಷ್ಟು ಸ್ಥಳಕ್ಕೆ ಬಂದಿರುವಂತದ್ದು, ಸಕಲ ಸಿದ್ಧತೆಯು ಕೂಡ ಆಗಿದೆ. ಜಿಪಿಆರ್ ಮೂಲಕ ಯಾವೆಲ್ಲ ಸ್ಕ್ಯಾನ್ ಮಾಡಬೇಕು, ಏನ್ ಕತೆ, ಎಷ್ಟು ಅಡಿ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಅಧಿಕಾರಿಗಳು, ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಈಗಾಗಲೇ ಜಿ ಪಿ ಆರ್ ಒಂದಿಷ್ಟು ಹಾರಾಡುವಂತ ಕೆಲಸವೂ ಕೂಡ ಆಗ್ತಾ ಇದೆ, ಅಲ್ಲಿ ಸ್ಕ್ಯಾನ್ ಕೂಡ ಮಾಡ್ತಾ ಇದೆ, ರಾಡರ್ ಮೂಲಕ ಒಂದಿಷ್ಟು ಸಿಗ್ನಲ್ ಕಳಿಸುವಂತ ಕೆಲಸವೂ ಕೂಡ ಆಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಇದು ಪ್ರಮುಖವಾಗಿ ಈಗ ಮತ್ತೇನು ಈ ಕೇಸ್ಗೆ ಆ ಕೊನೆ ಹಂತ ಬಂದ್ಬಿಟ್ಟಿದೆ. ಹದಿಮೂರನೇ ಸ್ಪಾಟ್ ನಲ್ಲಿ ಸಾಕಷ್ಟು ಚಿತ್ತ ಇತ್ತು. ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಒಂದಿಷ್ಟು ತಲೆನೋವಾಗಿತ್ತು. ಯಾವಾಗ ಈ ಸ್ಪಾಟ್ ಯಾವಾಗ ಅಗಿಬೇಕು, ಯಾವಾಗ ತೆಗಿಬೇಕು, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ತುಂಬಾ ಅಂತಂದ್ರೆ ಎಚ್ಚರಿಕೆ ಹೆಜ್ಜೆ ಇಡುವ ಮೂಲಕ ಎಚ್ಚರಿಕೆ ಹೆಜ್ಜೆ ಇಡುವ ಮೂಲಕ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿ ತನಿಖೆಯನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಪ್ರಮುಖವಾಗಿ ಎಲ್ಲಾ ಸ್ಪಾಟ್ಗಳಿಗಿಂತ ಹದಿಮೂರನೇ ಸ್ಪಾಟ್ ಇದೆಯಲ್ಲ, ಈ ಸ್ಪಾಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿ ಬರಬೇಕಾಗಿದೆ. ಜಿ ಪಿ ಆರ್ ಮೂಲಕವೇ ಒಂದಿಷ್ಟು ತನಿಖೆ ಆಗಬೇಕು. ಎಷ್ಟಿದೆ, ಎಷ್ಟು ಮೂಳೆಗಳಿದಾವೆ, ಅಸ್ಥಿ ಪಂಜರಗಳು ಎಷ್ಟಿದೆ, ಮಹಿಳೆಯರ್ದ, ಪುರುಷಂದ, ಯುವಕಂದ, ಯುವತಿದ, ಯಾರದೇ ಆದ್ರೂ ಕೂಡ ಅಸ್ಥಿ ಪಂಜರ ಇದೆಯಾ, ಇದ್ರೆ ಮಾತ್ರ ಕಾರ್ಮಿಕರನ್ನ ಅಗೆಯುವಂತ ಕೆಲಸ ಆಗುತ್ತೆ, ಇಲ್ಲ ಅಂತಂದ್ರೆ ಆಗೋದಿಲ್ಲ. ಒಂದು ಕಡೆ ನದಿ ದಡ, ಮತ್ತೊಂದು ಕಡೆ ಕರೆಂಟ್ ಕಂಬ. ಈಗಾಗಲೇ ಒಂದಿಷ್ಟು ಪ್ಲೇಸ್ ಗಳನ್ನ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಸ್ಕ್ಯಾನ್ ಕೂಡ ಆಗ್ತಾ ಇದೆ, ರಾಡರ್ ಮೂಲಕ ಒಂದಿಷ್ಟು ಸಿಗ್ನಲ್ ಕಳಿಸುವಂತ ಕೆಲಸವೂ ಕೂಡ ಆಗ್ತಾ ಇದೆ. ಹಾಗಾದ್ರೆ ಹದಿಮೂರನೇ ಸ್ಪಾಟ್ ನಲ್ಲಿ ಸಿಕ್ಕೇ ಬಿಡ್ತಾ, ಆ ಹದಿಮೂರನೇ ಸ್ಪಾಟ್ ನಲ್ಲಿ ಅಸ್ಥಿಪಂಜರಗಳು ಸಿಕ್ಕೇ ಬಿಡ್ತಾ ಅನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಎಂಟಕ್ಕಿಂತ ಹೆಚ್ಚಿಗಿರಬಹುದಾ ಅಥವಾ ಎಂಟೇ ಇರಬಹುದಾ, ಈ ರೀತಿಯಾದಂತು. ಯಾಕಂದ್ರೆ ಈಗಾಗಲೇ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಅನಾಮಿಕರನ್ನ ಕರೆದುಕೊಂಡು ಬಂದಿದ್ದಾರೆ. ನಿನ್ನೆಯೂ ಕೂಡ ಒಂದಿಷ್ಟು ಡೆಮೋ ರೀತಿಯಾದಂತ ಒಂದಿಷ್ಟು ಶೋಧ ಕಾರ್ಯ ಆಯಿತು. ಆದ್ರೆ ಆ ಸಂದರ್ಭದಲ್ಲಿ ಅನಾಮಿಕ ಇರಲಿಲ್ಲ. ಯಾಕಂದ್ರೆ ಅನಾಮಿಕ ತೋರಿಸಿದಂತ ಸ್ಥಳದಲ್ಲೇ ಮಾತ್ರ ಅದನ್ನ ಸ್ಕ್ಯಾನ್ ಮಾಡ್ಬೇಕಾಗುತ್ತೆ, ಅನಾಮಿಕ ತೋರಿಸಿದಂತ ಸ್ಥಳದಲ್ಲಿ ಅಗಿಬೇಕಾಗುತ್ತೆ. ಅದನ್ನ ಬಿಟ್ಟು ಅನಾಮಿಕ ಇಲ್ಲಾರ್ದ ಸಮಯದಲ್ಲಿ ಅಗಿದ್ರೆ, ಅನಾಮಿಕ ಇಲ್ಲಾರ್ದ ಸಮಯದಲ್ಲಿ ನಾವು ಸ್ಕ್ಯಾನ್ ಮಾಡಿದ್ರೆ ಅವರು ಆವಾಗ ಒಂದಿಷ್ಟು ಉಲ್ಟಾವು ಕೂಡ ಹೊಡಿಬಹುದು, ನೋಡಿ ಸ್ವಾಮಿ ನಾನು ಇಲ್ಲಿ ಹೇಳಿದ್ದೆ, ನಾನು ಅಲ್ಲಿ ಹೇಳಿದ್ದೆ ಅನ್ನುವಂಥ ರೀತಿಯಾಗಿ. ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಪ್ರಮುಖವಾಗಿ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಈಗಾಗಲೇ ಡ್ರೋನ್ ಅನ್ನ ಆ, ಯಾರು ಹಾರಿಸ್ತಾರೆ, ಅದನ್ನ ಆ, ಪ್ರಮುಖವಾಗಿ ಯಾರು ಗಮನಿಸಬೇಕು, ಏನ್ ಕತೆ, ಲ್ಯಾಪ್ಟಾಪ್ ಮೂಲಕವೂ ಕೂಡ ಒಂದಿಷ್ಟು ವರದಿಯನ್ನ ಆ, ಸಂಗ್ರಹಿಸುವಂತ ನಡಿ ನಡೀತಾ ಇದೆ. ಎಲ್ಲವೂ ಕೂಡ ಪ್ರಮುಖವಾಗಿ, ಯಾಕಂದ್ರೆ ಹದಿಮೂರನೇ ಸ್ಪಾಟ್ ಇದೆಯಲ್ಲ ಸ್ವಾಮಿ, ಇವತ್ತು ಹದಿಮೂರನೇ ಸ್ಪಾಟ್ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಎಲ್ಲರ ಗಮನ, ಎಲ್ಲರ ಚಿತ್ತ ಹದಿಮೂರನೇ ಸ್ಪಾಟ್ ನತ್ತ ಇರುವಂತದ್ದು. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಏನೆಲ್ಲ ಬೆಳವಣಿಗೆ ಆಗಬಹುದು, ಹಾಗಾದ್ರೆ ಏನೆಲ್ಲ ಸಿಗಬಹುದು? ಒಂದಿಷ್ಟು ರಾಡರ್ ಮೂಲಕ ಸಿಗ್ನಲ್ ಕಳಿಸುವ ಮೂಲಕ ಇಷ್ಟು ಅಡಿಯಲ್ಲಿ ಹತ್ತರಿಂದ ಹದಿನೈದು ಅಡಿವರೆಗೂ ಕೂಡ ಒಂದಿಷ್ಟು ಸಿಗ್ನಲ್ ಕಳಿಸುವಂತಹ ಕೆಲಸವೂ ಕೂಡ ಜಿ ಪಿ ಆರ್ ಮಾಡುತ್ತೆ. ಹಾಗಾಗಿ ಅದು ಕೂಡ ತನಿಖೆ ಆಗ್ತಾ ಇದೆ. ಈಗಾಗಲೇ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಒಂದಿಷ್ಟು ಆ ಜಿ ಪಿ ಆರ್ ಓಡಾಡ್ತಾ ಇದೆ. ಆ ಮೂಲೆಯಿಂದ ಈ ಮೂಲೆ, ಈ ಮೂಲೆಯಿಂದ ಆ ಮೂಲೆ, ಸೆಂಟ್ರಲ್ ಏನಿದೆ, ಏನ್ ಕತೆ, ಯಾವ್ಯಾವ ಮೂಲೆಗಳಲ್ಲಿ ಅಸ್ಥಿಪಂಜರಗಳಿದ್ದಾವೆ, ಕಳೆಬರಹ ಇದೆ, ಯಾರ ಬುರುಡೆ ಇದೆ, ಅದೆಲ್ಲವೂ ಕೂಡ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಒಂದು ಕಡೆ ಸ್ಪಾಟ್ ಹದಿಮೂರು ವಿಚಾರ ಬಂದಂತ ಸಂದರ್ಭದಲ್ಲಿ ಹೌದು, ಇಂಚಿಂಚು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಇಂಚಿಂಚು ಮಾಹಿತಿಗಳು ಯಾವುದೇ ಕಾರಣಕ್ಕೂ ಇಲ್ಲಿ ಈ ತನಿಖೆಯಲ್ಲಿ ಹಳ್ಳ ಹಿಡಿಬಾರ್ದು ಅನ್ನುವಂಥ ಕಾರಣದಿಂದಾಗಿ ಎಸ್ ಐ ಟಿ ಅಧಿಕಾರಿಗಳು ಬಹಳ ನಿಷ್ಪಕ್ಷವಾದಂತ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ಎಸ್ ಐ ಟಿ ಅಧಿಕಾರಿಗಳ ನಿಷ್ಪಕ್ಷ ತನಿಖೆಯಿಂದಾಗಲೇ ಈಗ ಹಳಿ ಕೇಸ್ ಹಳೆ ಕೇಸ್ಗಳು ಕೂಡ ಒಂದಿಷ್ಟು ರೀಓಪನ್ ಆಗುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಮೂವತ್ತೊಂಬತ್ತು ವರ್ಷದ ಹಳೆ ಕೇಸ್ ಪದ್ಮಲತಾ ಕೇಸ್ ಕೂಡ ಒಂದಿಷ್ಟು ಓಪನ್ ಆಗುವಂತ ಸಾಧ್ಯತೆ ಇದೆ. ಅದು ಕೂಡ ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೆ ತರಬೇಕು. ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೆ ತಂದ ನಂತರ ಯಾವೆಲ್ಲ ರೀತಿ ಬೆಳವಣಿಗೆ ಆಗುತ್ತೆ, ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾದಂತಹ ತನಿಖೆಯನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಇಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಈ ಹಳೆ ಕೇಸ್ ವಿಚಾರಕ್ಕೆ ಬಿಟ್ರೆ ಈಗ ಹದಿಮೂರನೇ ಸ್ಪಾಟ್ಗೆ ಬಂದಿದ್ದೀವಿ. ಹದಿಮೂರನೇ ಸ್ಪಾಟ್ ನಲ್ಲಿ ಏನೆಲ್ಲ ಸಿಗಬಹುದು ಸ್ವಾಮಿ? ಹಾಗಾದ್ರೆ ಕಳೆ ಬರಹ ಸಿಗಬಹುದಾ? ಅಸ್ಥಿ ಪಂಜರಗಳು ಸಿಗಬಹುದಾ? ಕೇವಲ ಎಂಟು ಹೇಳಿದನಲ್ಲ ಅನಾಮಿಕ, ನಾನು ಎಂಟು ಶವಗಳನ್ನ ನಾನು ಇಲ್ಲೇ ಹೂತಿದ್ದೇನೆ ಅಂತ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಘಂಟಾಘೋಷವಾಗಿ ಹೇಳಿದಾನಲ್ಲ, ಅದು ಕೂಡ ಇಲ್ಲಿ ಸಿಗಬಹುದಾ ಅಥವಾ ಸಿಗದೇ ಇರಬಹುದಾ? ಯಾಕಂದ್ರೆ ಈಗಾಗಲೇ ಸ್ಕ್ಯಾನ್ ನಡೀತಾ ಇದೆ, ಯಾವ ರೀತಿಯಾದಂತಹ ಜಿ ಪಿ ಆರ್ ಒಂದಿಷ್ಟು ಕೆಲಸವೂ ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ಆ ಜಿ ಪಿ ಆರ್ ನಲ್ಲಿ ಮಾಡುವಂತ ಕೆಲಸವನ್ನ ಸಂಪೂರ್ಣವಾಗಿ ಮಾಹಿತಿ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಇಲ್ಲಿ ಮಾಹಿತಿಗಳನ್ನ ಬಿಟ್ಟು ಕೊಡ್ತಾ ಇಲ್ಲ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು, ಮಾಹಿತಿಯನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡ್ತಾ ಇಲ್ಲ. ಇಲ್ಲಿ ಒಂದೇ ಒಂದು ಏನ್ ಇದು ಆಗಿದೆ, ಇಷ್ಟ ಆಗಿದೆ, ಯಾಕಂದ್ರೆ ಒತ್ತಡ ಬರುತ್ತೆ ರೀ, ಏನಾದ್ರೂ ಕೂಡ ಮಾಧ್ಯಮದವರಿಗೆ ಕಾಣಿಸಬಾರ್ದು ಅನ್ನುವಂತ ಕಾರಣದಿಂದಾಗಿಯೂ ಕೂಡ ಪರದೆ ಕಟ್ಟಿ ಒಂದಿಷ್ಟು ಶೋಧ ನಡೆಸಿದ್ರು, ಕಾರ್ಮಿಕರನ್ನ ಅಗಿಯುವಂತ ಕೆಲಸ ಮಾಡಿದ್ರು. ಆದ್ರೆ ಈ ಹದಿಮೂರನೇ ಪಾಯಿಂಟ್ ಏನಿದೆ ಅಲ್ಲ ಸ್ವಾಮಿ, ಇದು ರಸ್ತೆ ಮಧ್ಯದಲ್ಲೇ ಇರುವಂತದ್ದು, ರಸ್ತೆ ಪಕ್ಕದಲ್ಲೇ ಇರುವಂತದ್ದು. ಸೊ ನೂರಾರು ಗಾಡಿಗಳು ಓಡಾಡುತ್ತೆ, ನೂರಾರು ಜನಗಳನ್ನ ಓಡಾಡ್ತಾರೆ. ಒಂದು ಅನುಮಾನ ಏನಪ್ಪಾ ಅಂತಂದ್ರೆ, ಈ ರಸ್ತೆ ಪಕ್ಕದಲ್ಲೇ ಈ ಅನಾಮಿಕ ಎಂಟು ಶವಗಳನ್ನ ಹೂತಿದ್ ಹೇಗೆ? ಯಾಕಂದ್ರೆ ಜನ ಓಡಾಡ್ತಾ ಇರ್ತಾರೆ, ಸಾಕಷ್ಟು ವಾಹನಗಳು ಓಡಾಡ್ತಾ ಇರ್ತವೆ. ಇಂತಹ ಸಂದರ್ಭದಲ್ಲಿ ಇದೇ ಪ್ಲೇಸ್ ನಲ್ಲಿ ನಾನು ಹೂತಿದ್ದೀನಿ, ಇದೇ ಪ್ಲೇಸ್ ನಲ್ಲಿ ನಾನು ಇಟ್ಟಿದ್ದೀನಿ ಅಂತ ಇಷ್ಟೊಂದು ಧೈರ್ಯವಾಗಿ ಹೇಳ್ತಾ ಇರುವಂತ ವ್ಯಕ್ತಿ ನಿಜಕ್ಕೂ ಕೂಡ ಕೇವಲ ಈ ಸಮಯದಲ್ಲಿ ಆ ರಸ್ತೆ ನಿರ್ಮಾಣ ಆಗಿದ್ದ? ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಯಾವುದೇ ರಸ್ತೆ ನಿರ್ಮಾಣ ಆಗಿರ್ಲಿಲ್ವಾ? ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಾದಂತ ಸಂದರ್ಭದಲ್ಲಿ ಇದೇ ರಸ್ತೆ ಬಳಸ್ತಾ ಇರ್ಲಿಲ್ವಾ? ಈ ಎಲ್ಲಾ ಅನುಮಾನಗಳನ್ನ ಮೂಡುತ್ತೆ. ಕೇವಲ ರಾತ್ರಿ ಸಮಯದಲ್ಲಿ ಬಂದ್ಬಿಟ್ಟು ಶವಗಳನ್ನ ಹೂತಿ ಹೋಗ್ತಿದ್ನಾ? ಯಾರ್ಯಾರು ಶವಗಳನ್ನ ಇವರಿಗೆ ತಂದು ಕೊಡ್ತಾ ಇದ್ರು? ಯಾರ ಇವರ ಮೇಲೆ ಯಾರಿಗೆ ಇವರು ಮಾರ್ಗದರ್ಶನ ಕೊಡ್ತಾ ಇದ್ರು? ಯಾರ ಇವರ ಹಿಂದೆ ಇದ್ದಾರೆ? ಯಾರ ಕೈವಾಡ ಇದೆ? ಅದೆಲ್ಲವೂ ಕೂಡ ಎಸ್ ಐ ಟಿ ಇಂಚಿಂಚಾಗಿ ತನಿಖೆಯನ್ನ ಮಾಡ್ತಾ ಇದೆ. ಎಸ್ ಐ ಟಿ ತನಿಖೆ ಕೇವಲ ಇದೇನೋ ಜಿ ಪಿ ಆರ್ ಅನ್ನ ಬಳಸ್ತಾ ಇದ್ದೀವಿ, ಎಲ್ಲಿ ಅನಾಮಿಕ ಹೇಳ್ತಾ ಇದ್ದಾನೆ ಅಗಿತಾ ಇದ್ದೀವಿ ಅಂತಲ್ಲ. ಕೇವಲ ಒಂದೇ ಆಂಗಲ್ ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇಲ್ಲ. ನೂರಾರು ಆಂಗಲ್, ಅವ್ರದೇ ಆದಂತ ನೂರಾರು ಆಂಗಲ್ ನಲ್ಲಿ ಒಂದಿಷ್ಟು ತನಿಖೆಯನ್ನ ಮಾಡ್ತಾರೆ. ಎಸ್ ಐ ಟಿ ಅಧಿಕಾರಿ ಅಂತಂದ್ರೆ ಸುಮ್ನೆನಾ? ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತಂದ್ರೆ ಸುಮ್ನೆನಾ? ಕೇವಲ ಒಂದು ಆಂಗಲ್ ಇಂದ ಅಲ್ಲ ರೀ, ನೂರಾರು ಆಂಗಲ್ ಗಳಿಂದ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಯಾವಾಗ ಜಿ ಪಿ ಆರ್ ಒಂದಿಷ್ಟು ಮೇಲೆ ಓಡಾಡೋಕೆ ಆರಂಭ ಆಗಿದೆಯಲ್ಲ, ಸಾಕಷ್ಟು ಜನಕ್ಕೆ ಡಬ ಡಬ ಶುರುವಾಗಿಬಿಟ್ಟಿರ್ಬೋದು. ಏನು ತಪ್ಪು ಮಾಡಿದವರಿಗೆ ಒಂದಿಷ್ಟು ಡಬ ಡಬ ಆಗುತ್ತೆ. ಸುಖ ಸುಮ್ಮನೆ ಯಾರಿಗೂ ಬೇಕಾದ್ರೂ ಕೂಡ ಡಬ ಡಬ ಶುರು ಆಗಂಗಿಲ್ಲ. ಈ ಅನಾಮಿಕನನ್ನ ಯಾರ್ಯಾರಿದ್ದಾರೆ, ಏನ್ ಕತೆ, ಅದೆಲ್ಲವೂ ಕೂಡ ತನಿಖೆ ಆಗುತ್ತೆ.
ನೋಡಿ, ಅನಾಮಿಕರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ತನಿಖೆ ನಡೀತಾ ಇದೆ. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದು ಇವತ್ತು? ಹದಿಮೂರನೇ ಸ್ಪಾಟ್ ಪ್ರಮುಖವಾಗಿ ಗಮನಿಸ್ತಾ ಇದ್ದೀರಾ. ಈ ಹದಿಮೂರನೇ ಸ್ಪಾಟ್ ನಲ್ಲಿ ಇವತ್ತು ಈ ಜಿ ಪಿ ಆರ್ ಓಡಾಡ್ತಾ ಇದೆಯಲ್ಲ, ನಿಜಕ್ಕೂ ಒಂದು ಈ ಕೇಸ್ಗೆ ಇತ್ಯರ್ಥ ಹಾಕಬಹುದು, ಇಲ್ಲ ಈ ಕೇಸ್ನಿಂದ ಮತ್ತೊಂದಿಷ್ಟು ಬೆಳವಣಿಗೆ ಆಗಬಹುದು. ಕೇವಲ ಇಲ್ಲೇ ಮಾತ್ರ ಆದ್ರೆ ಕೇವಲ ಇಲ್ಲೇ ಮಾತ್ರ ಆದ್ರೆ ಹದಿಮೂರನೇ ಸ್ಪಾಟ್ ನಲ್ಲಿ ಮಾತ್ರ ಸಿಕ್ಕರೆ ಸಾಕಷ್ಟು ಬೆಳವಣಿಗೆ ಆಗುತ್ತೆ ಇವತ್ತು, ಸಾಕಷ್ಟು ಬೆಳವಣಿಗೆ ಆಗುತ್ತೆ. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದ್ರಿ ಇವತ್ತು? ಯಾಕಂದ್ರೆ ಈಗ ತಾನೇ ಜಿ ಪಿ ಆರ್ ಅನ್ನ ಬಳಸ್ತಾ ಇದ್ದಾರೆ ಅಧಿಕಾರಿಗಳು, ಇನ್ನೂ ಕೂಡ ಶೋಧ ನಡೀತಾ ಇದೆ. ಯಾವೆಲ್ಲ ಕಾರ್ಯಾಚರಣೆ ಆಗಬಹುದು, ಎಷ್ಟು ಮೂಳೆಗಳು ಸಿಗಬಹುದು, ಎಷ್ಟು ಕಳೆಬರಹ ಸಿಗಬಹುದು, ಎಷ್ಟು ಅಸ್ಥಿ ಪಂಜರಗಳು ಸಿಗಬಹುದು, ಅದೆಲ್ಲವೂ ಕೂಡ. ಯಾಕಂದ್ರೆ ಇನ್ನೂ ಕೂಡ ಅಧಿಕಾರಿಗಳು ಒಂದಿಷ್ಟು ಟ್ರಯಲ್ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅನಾಮಿಕರನ್ನ ಕೂಡ ಸ್ಥಳಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಹಾಗಾಗಿ ಸಂಪೂರ್ಣವಾದಂತ ಒಂದಿಷ್ಟು ತನಿಖೆಯನ್ನ ಕೂಡ ನಡೀತಾ ಇದೆ. ಆ ತನಿಖೆ ಯಾವ ಹಂತದಲ್ಲಿ ನಡೀತಾ ಇದೆ, ಏನ್ ಕತೆ, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Rebel TV.